ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋ ಆಲ್ರೆಡಿ ನಿಮಗೆ ಗೊತ್ತಾಗಿದೆ, ಸೊ ಲೇಟ್ ಮಾಡೋದಿಲ್ಲ. ಒಂದು ಈ ಓಲೆಗಳನ್ನ ಎಷ್ಟು ವರ್ಷದಿಂದ ನಾನು ಕಾಪಾಡ್ಕೊಂಡಿದ್ದೀನಿ, ಹಾಗೆ ಯಾವಾಗ ತಗೊಂಡಿದ್ದು, ನನಗೆ ತುಂಬ ಇಷ್ಟ ಆಗುತ್ತೆ ಓಲೆಗಳಂದರೆ. ಸೊ ಎಷ್ಟಿದೆ, ಹಾಗೆ ನಿಮ್ಗೆ ಯಾವ್ದು ಇಷ್ಟ ಆಯಿತು ಅಂತ ಕಮೆಂಟ್ಸ್ ಮೂಲಕ ತಿಳಿಸಿ. ಒಬ್ಬೊಬ್ಬರಿಗೆ ಒಂದೊಂದು ಥರ ಇಷ್ಟ ಆಗತ್ತೆ. ನಾನು ಏನೂ ತಗೋಬಾರ್ದಪ್ಪ ಅಂತ ಹೊರಗಡೆ ಹೋದಾಗ ಮೊದಲು ಕಣ್ಣಿಗೆ ಬೀಳೋದೆ ಓಲೆ. ಅದರಲ್ಲೂ ಹೆಣ್ಮಕ್ಳಿಗೆ ಒಂಥರ ಜ್ಯುವೆಲರಿ, ಸ್ಯಾರಿ, ಓಲೆ ಆ ಥರ ಇಷ್ಟ ಆಗತ್ತಲ್ವ. ಸೊ ನನಗೆ ಈ ರೀತಿ ಓಲೆಗಳಂದರೆ ತುಂಬ ಇಷ್ಟ ಆಗುತ್ತೆ. ಸೊ ಬನ್ನಿ ನೋಡೋಣ, ಒಂದೊಂದನ್ನು ಹತ್ರದಿಂದ ತೋರಿಸ್ತೀನಿ, ಯಾವುದು ನಿಮ್ಗೆ ಇಷ್ಟ ಆಯಿತು ಅಂತ ತಿಳಿಸಿ. ಸೊ ನನಗೆ ಮೊದಲಿಗೆ ದೊಡ್ಡ ದೊಡ್ಡ ಓಲೆಗಳೇ ಇಷ್ಟ ಆಗೋದು, ಕೆಲವರಿಗೆ ಚಿಕ್ಕ ಓಲೆ ಇಷ್ಟ ಆಗತ್ತೆ. ಸೊ ಎರಡು ಕಲೆಕ್ಷನ್ನು ಇದೆ. ಇದರಲ್ಲಿ ಫಸ್ಟಿಂದ ತೋರಿಸ್ತಾ ಹೋಗ್ತೀನಿ. ಹೈಸ್ಕೂಲಿಂದನೂ ನಾನು ಯಾವುದನ್ನು ತಗೊಂಡಿದ್ದೆ, ಯಾವುದನ್ನ ಜೋಪಾನ ಹೇಗೆ ಜೋಪಾನ ಮಾಡಿದೆ ಅಂದರೆ, ಇದೆಲ್ಲ ಸ್ವಲ್ಪ ಬೇಗ ಕಪ್ಪಾಗ್ಬಿಡತ್ತಲ್ವ, ತುಂಬ ವರ್ಷ ಇರಲ್ಲ. ಇದರಲ್ಲಿ 15 ವರ್ಷದಿಂದ ತಗೊಂಡಿರುವಂತಹ ಓಲೆಗಳು ಇದೆ. ಸೊ ಬನ್ನಿ ನೋಡೋಣ. ಒಂದೊಂದಕ್ಕೆ 10 ವರ್ಷ, 8 ವರ್ಷ ಆಗಿದೆ. ಸೊ ಅದ್ರದ್ದು ಕ್ವಾಲಿಟಿ ಎಲ್ಲ ಯಾವ ರೀತಿ ನಾವು ಮೇಂಟೈನ್ ಮಾಡೋದು, ನನಗೆ ಫಸ್ಟ್ ಯಾವುದು ಓಲೆ ಎತ್ಕೊಂಡು ತೋರಿಸ್ಲಿ ಅಂತಲೇ ಗೊತ್ತಾಗ್ತಿಲ್ಲ. ಆಲ್ಮೋಸ್ಟ್ ನನಗೆಲ್ಲ ಫೇವ್ರೇಟ್ ಆಗುತ್ತೆ. ಸೊ ಯಾವ್ದು ತೋರಿಸ್ಲಿ? ಇದನ್ನು ತೋರಿಸ್ತೀನಿ. ಈ ಓಲೆ ಬಂದು ನಾನು ಮದುವೆ ಟೈಮಲ್ಲಿ, ಫೋಟೋಶೂಟ್ ಟೈಮಲ್ಲಿ ತಗೊಂಡಿದ್ದು. ಅಂದರೆ ಈ ಗೌನಿಗೆ ಮ್ಯಾಚ್ ಆಗತ್ತೆ, ತುಂಬ ಚೆನ್ನಾಗಿದೆ ಅಂತ ಅಂದ್ಬಿಟ್ಟು ನನಗೆ ಎಲ್ಲಿಗೆ ಹೋದ್ರೂ ಫಸ್ಟು ದೊಡ್ಡ ಓಲೆಗೇ ಕಣ್ಣೋಗತ್ತೆ, ಅದು ಎಷ್ಟೇ ಚೆನ್ನಾಗಿರಲಿ ಚಿಕ್ಕ ಓಲೆ. ಆಲ್ಮೋಸ್ಟ್ ಎಲ್ಲ ಪ್ರೈಸು ಬಂದು 100 ಅಷ್ಟೇ, ಅದಕ್ಕಿಂತ ಕಮ್ಮಿದು ಬಂದಿದೆ. ಅದು ನನ್ನ ಫೇವ್ರೇಟು. ಅದನ್ನು ಸಹ ನಾನು PU ಲೈಫಲ್ಲಿ ತಗೊಂಡಿದ್ದು. ನೋಡಿದ್ರಲ್ವ, ಏನೂ ಆಗಿಲ್ಲ, ಕಪ್ಪು ಆಗಿಲ್ಲ, ಯಾವ ರೀತಿಯೂ ಆಗಿಲ್ಲ. ಸೊ ಇದೆಲ್ಲ ಯಾವ ರೀತಿ ಮೇಂಟೈನ್ ಮಾಡೋದು ಅಂತ ಕೊನೆಯಲ್ಲಿ ಹೇಳ್ತೀನಿ. ನಾನು ಯಾವ ರೀತಿ ಇಟ್ಕೊಂಡಿದ್ದೀನಿ ಈ ಓಲೆಸ್ ಎಲ್ಲನೂ ಅಂತ ಅದನ್ನು ನಿಮಗೆ ತಿಳಿಸ್ಕೊಡ್ತೀನಿ. ನೆಕ್ಸ್ಟ್ ಬಂದು ಈ ಒಂದು ಫ್ಲವರ್ ಇರುವಂತಹ ಓಲೆ, ಶಾವಂತಿಗೆ ಓಲೆ ಅಂತಲೇ ಹೇಳ್ಬಹುದು. ತುಂಬ ಚೆನ್ನಾಗಿದೆ, ತುಂಬ ಸಿಂಪಲ್ಲು. ಇದೊಂದು 50 ಏನೋ ಇರಬೇಕು. ಇದು ಸಹ ನಾನು PU ಲೈಫಲ್ಲಿ ಇದ್ದಾಗ ತಗೊಂಡಿದ್ದು. ಆಲ್ಮೋಸ್ಟ್ ನನ್ನ ಹತ್ರ ಇರೋ ಓಲೆ ನಮ್ಮ ಫ್ಯಾಮಿಲೀಲಿ ಹಾಗೆ ಫ್ರೆಂಡ್ಸ್ಗಳು ಹಾಕಿದ್ದಾರೆ ಸ್ವಲ್ಪ ಜನ. ಇದು ಬಂದು ಮದುವೆ ಆದಮೇಲೆ ತಗೊಂಡಿದ್ದು ಓಲೆ. ಅಂದರೆ ಇವಾಗ ಸ್ವಲ್ಪ ಸಿಲ್ವರ್ ಟ್ರೆಂಡಿಂಗ್ ಇದೆ ಅಲ್ವಾ, ಸೊ ಈ ರೀತಿ ಇದೆ.
ಎಷ್ಟು ಸಖತ್ತಾಗಿ ಕಾಣಿಸ್ತಿದೆ ಅಲ್ವಾ? ನನಗೆ ಗೋಲ್ಡು ಓಲೆ ಅಂತ ನನಗೇನು ಇಷ್ಟ ಆಗೋದಿಲ್ಲ. ಈ ಥರ ಕಲೆಕ್ಷನ್ನೇ ನನಗೆ ಜಾಸ್ತಿ ಇಷ್ಟ ಆಗೋದು. ಇದು ಬಂದು PU ಲೈಫಲ್ಲಿ ತಗೊಂಡಿದ್ದು ಓಲೆ, 100 ರುಪೀಸು. ಒಬ್ಬೊಬ್ಬರು ಅಂತಾರೆ ಈ ಥರ ಓಲೆಗಳು ಹಾಕೊಂಡ್ರೆ ಕಿವಿ ನೋವು ಬರಲ್ವಾ, ಕಿವಿ ಕಿತ್ತೋಗುತ್ತೆ ಅಂತ. ಸೊ ನನಗೆ ಯಾವುದೇ ರೀತಿ ನೋವು ಬರೋದಿಲ್ಲ, ಯಾಕಂದರೆ ತುಂಬ ಲೈಟ್ ವೇಟ್ ಆಗಿರುತ್ತೆ. ನನಗೆ ಹಾಕಿ ಅಭ್ಯಾಸನೂ ಸಹ ಇದೆ. ಯಾವುದೇ ರೀತಿ ಕಿವಿನೂ ಸಹ ಗಾಯ ಆಗೋದು ಆ ರೀತಿ ಏನೂ ಆಗೋದಿಲ್ಲ. ತುಂಬ ಚೆನ್ನಾಗಿದೆ, ರಾಯಲ್ ಲುಕ್ ಕೊಡುತ್ತೆ. ಗೌನ್ಗಳಿಗೆ, ಲಾಂಗ್ ಡ್ರೆಸ್ಸಸ್ಗೆಲ್ಲ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದು ಬಂದು ಅವಾಗೆಲ್ಲ ಒಂದು ಟ್ರೆಂಡಿಂಗ್ ಇತ್ತು, ಕೈಯಲ್ಲಿ ಅಂದರೆ ಟ್ರೆಡ್ಡಲ್ಲಿ ರೇಷ್ಮೆ ದಾರದಲ್ಲಿ ಇದು ಈ ರೀತಿ ಜುಮ್ಕಿ ಬಳೆಗಳನ್ನ ಮಾಡ್ತಾಯಿದ್ರು. ಸೊ ಅಂಥ ಟೈಮಲ್ಲಿ ನಾನು ತಗೊಂಡಿರೋದು. ಅಂದರೆ ಆಲ್ಮೋಸ್ಟ್ ಅವಾಗ 8th 9th ಇದ್ದೆ. ಸೊ ಅವಾಗ ತುಂಬ ಇಷ್ಟ ಆಗಿ ಗ್ರೀನ್ ಕಲರ್ ಇಷ್ಟ ಆಯಿತು, ಆದ್ದರಿಂದ ಇದನ್ನು ತಗೊಂಡಿದ್ದು. ಇನ್ನೂ ಏನೂ ಆಗಿಲ್ಲ, ತುಂಬ ಚೆನ್ನಾಗಿದೆ. ಕೆಲವೊಂದು ಏನು ಅಂತ ಅಂದರೆ ಈ ರೀತಿ ಮೇಲ್ಗಡೆ ಕಪ್ಪಾಗ್ಬಿಡುತ್ತೆ, ಅಂದರೆ ಬೇರೆ ಥರ ಕ್ವಾಲಿಟಿ ಹಾಕ್ಬಿಟ್ಟಿರ್ತಾರೆ. ಇದು ಬರೀ 20 ರುಪೀಸ್ ಅಷ್ಟೇ. ನಾನು ನನ್ನ ಫ್ರೆಂಡು ಒಂದೇ ಥರ ಇರಲಿ ಅಂತ ಅಂದ್ಬಿಟ್ಟು ಇಬ್ಬರು ಒಂದೇ ಕಲರ್ ತಗೊಂಡಿದ್ವಿ PUಲಿ. ಒಂಥರ ಪಿಂಕ್ ಚೆನ್ನಾಗಿದೆ ಅಲ್ವಾ ಅಂದ್ಬಿಟ್ಟು ಇದು ಟ್ರೆಡ್ಡಿಂಗು ಸೇಮ್ ಅದೇ ರೀತಿ ಟ್ರೆಡ್ಡಿಂಗಲ್ಲಿ ತಗೊಂಡಿರೋದು. ಈ ಗ್ರೀನ್ ತೋರಿಸಿದೆ ಅಲ್ವಾ, ಗ್ರೀನು ಮತ್ತು ಇದು ಒಟ್ಟಿಗೆ ತಗೊಂಡಿದ್ದಂಥ ಓಲೆ. ಇದಕ್ಕೂ 50 ರೂಪಾಯಿ. ಇದು ಕಲರ್ ಕಾಂಬಿನೇಷನ್ ಹಾಗೆ ಬಟ್ಟೆಗೆ ಮ್ಯಾಚ್ ಆಗ್ತಾಯಿತ್ತು. ಇದ್ರ ಬಟ್ಟೆ ಸೇಮ್ ತಗೊಂಡಿದ್ದೆ, ಅದಕ್ಕೆ ಇದನ್ನು ಪರ್ಚೇಸ್ ಮಾಡಿದ್ದು. ಇದು ಬಂದು ಇವಾಗ ಮದುವೆ ಆದಮೇಲೆ ತಗೊಂಡಿದ್ದು. ಸುಮಾರು ಒಂದು 4 ವರ್ಷ ಏನೋ ಆಯಿತು ಇದು ತಗೊಂಡು. ತುಂಬ ಚೆನ್ನಾಗಿ ಕಾಣಿಸುತ್ತೆ ಇದು ಡ್ರೆಸ್. ಮಾಮೂಲಿ ನೀವು ಲಾಂಗ್ ಡ್ರೆಸ್ಗೂ ಹಾಕೋಬಹುದು, ಹಾಗೆ ಸ್ಯಾರಿಗಳಿಗೂ ಹಾಕೋಬಹುದು, ನಾರ್ಮಲ್ ಇದ್ದಾಗಲೂ ಹಾಕೋಬಹುದು, ಅಥವಾ ಸಿಂಪಲಾಗಿ ಟಾಪು ಲೆಗ್ಗಿನ್ಸ್ ಹಾಕಿದಾಗಲೂ ಹಾಕೋಬಹುದು. ಅಷ್ಟು ಯುನೀಕ್ ಆಗಿದೆ. ಇದಿರೋದೇ ಗೋಲ್ಡು ಬ್ಲ್ಯಾಕು ಫಿನಿಷಲ್ಲಿ. ನಂತರದಲ್ಲಿ ಈ ಓಲೆ ಬಂದು PU ಅಲ್ಲಿದ್ದಾಗ ತಗೊಂಡಿದ್ದು. ಒಂಥರ ಏನೋ ಗೊತ್ತಿಲ್ಲ, ಇಷ್ಟ ಆಯಿತು ಸಡನ್ನಾಗಿ. ಸೊ ಇದೇನು ಸೆಟ್ಟಲ್ಲ, ಸಿಂಗಲ್ ಅಷ್ಟೇ. ತುಂಬ ಚೆನ್ನಾಗಿತ್ತು ಅಂತ ಅಂದ್ಬಿಟ್ಟು ಅಟ್ರ್ಯಾಕ್ಷನ್ ಆಗ್ತು. ರೋಡಲ್ಲಿ ನಡ್ಕೊಂಡು ಹೋಗ್ಬೇಕಾದ್ರೆ ಕಣ್ಣಿದ್ರ ಮೇಲೆ ಬೀಳ್ತು. ಸೊ ಇದಿಷ್ಟ ಆಗಿ ತಗೊಂಡೆ 100 ರುಪೀಸ್ ಕೊಟ್ಟು. ಸೊ ಇದಿರೋದೇ ಈ ರೀತಿ ತುಂಬ ಚೆನ್ನಾಗಿದೆ. ಗೌನ್ಗಳಿಗೆ ಚೆನ್ನಾಗಿರುತ್ತೆ. ನೈಟ್ ಟೈಮು ಹಾಕೊಂಡಾಗ ತುಂಬ ಪಳಪಳ ಅಂತ ತುಂಬ ಚೆನ್ನಾಗಿರುತ್ತೆ. ಸೊ ಇದೆಲ್ಲ ಇವಾಗ ತಗೊಂಡಿರೋ ಅಂಥದ್ದು. ಇದು ರಿಂಗ್ ಟೈಪಲ್ಲಿ ಬರುತ್ತಲ್ವ ಮಾಮೂಲಿ, ಇದೆಲ್ಲ ಡ್ರೆಸ್ಸಸ್ಗೆ ಡೈಲಿ ವೇರ್ಗೆ ಯೂಸ್ ಮಾಡ್ಕೋಬಹುದು. ಈ ಥರ ರಿಂಗಲ್ಲಿ ಇದು ರೌಂಡ್ ಶೇಪ್ ಎಳೆಳೆ ಇದೆ, ಬಟ್ ಇದು ಕಲರ್ ಒಂದು ಸ್ವಲ್ಪ ಚೇಂಜ್ ಆಗಿದೆ. ಇದು ಬಂದು ಒಂಥರ ಬಾಕ್ಸ್ ಟೈಪ್ ಥರ ಇದೆ. ಸೊ ಇವೆಲ್ಲ ತುಂಬ ಲೈಟ್ ವೇಟ್ ಇರೋ ಅಂಥದ್ದು. ಇದು ಸ್ವಲ್ಪ ದೊಡ್ಡದಾಗಿದೆ. ನಂದು ಆಲ್ಮೋಸ್ಟ್ ರೌಂಡ್ ಮುಖ ಇರೋದ್ರಿಂದ ಸ್ವಲ್ಪ ದೊಡ್ಡ ದೊಡ್ಡ ಇಯರಿಂಗ್ಸ್ನೇ ಪರ್ಚೇಸ್ ಮಾಡಿದ್ದೀನಿ. ಇದು ಬಂದು ಈ ರೀತಿ ಇದೆ, ಇದೇನೂ ಆಗೋದಿಲ್ಲ. 50 ರುಪೀಸು ನೋಡಬಹುದು, ತುಂಬ ಚೆನ್ನಾಗಿದೆ. ಇಷ್ಟು ರಿಂಗ್ಸ್ಗಳು.
ನಂತರದಲ್ಲಿ ಇದು ಬಂದು 8ನೇ ಕ್ಲಾಸಲ್ಲಿದ್ದಾಗ ತಗೊಂಡಿದ್ದು. ಒಂದು ಅರಳು ಸಹ ಉದ್ರಿಲ್ಲ, ನೀವು ನೋಡಬಹುದು. ರೋಡ್ ಸೈಡ್ ಮಾಡ್ತಾರಲ್ಲ, ಅಲ್ಲೇ ಎಲ್ಲ ಪರ್ಚೇಸ್ ಮಾಡಿರೋದು. ಸೊ ತುಂಬ ಚೆನ್ನಾಗಿದೆ ನೋಡಿ, ಯಾವುದೇ ರೀತಿ ಗೋಲ್ಡು ಸಹ ಹೋಗಿಲ್ಲ, ಹರಳು ಸಹ ಬಿದ್ದಿಲ್ಲ. ಮಾವಿನಕಾಯಿ ಅಂತ ಅಂದ್ಬಿಟ್ಟು ತುಂಬ ಆವಾಗ ಇದು ಜೊತೆಯಲ್ಲಿ ತಗೊಂಡಿದ್ದು. ತುಂಬ ಇಷ್ಟಪಟ್ಟು ತಗೊಂಡೆ, ಎರಡು ಇಷ್ಟ ಆಯಿತು ಅಂತ ಅಂದ್ಬಿಟ್ಟು ತುಂಬ ಇದನ್ನು ಯೂಸ್ ಮಾಡಿದ್ದೀನಿ. ಕಾಲೇಜು, ಸ್ಕೂಲ್ ಟೈಮ್, ಹೈಸ್ಕೂಲ್ ಟೈಮಲ್ಲಿ ಏನೂ ಆಗಿಲ್ಲ. ಇದು ತಗೊಂಡು ಒಂದು 4 ವರ್ಷ ಆಯಿತು. ಸೊ ಇದು ಮದುವೆ ಆದಮೇಲೆ ತಗೊಂಡಿದ್ದು. ತುಂಬ ಚೆನ್ನಾಗಿದೆ, ಒಂಥರ ಶಾವಂತಿಗೆ ಓಲೆ ಥರ ಇದೆ ಅಲ್ವಾ, ಚೆನ್ನಾಗಿದೆ. ನನ್ನ ಫೇವ್ರೆಟ್, ಎಲ್ಲವೂ ಫೇವ್ರೆಟ್. ಹಾಂ, ಇದು ಸಹ 8ತಲ್ಲಿದ್ದಾಗ ತಗೊಂಡಿದ್ದು. ಯಾವುದೇ ಸಹ ಅರಳು ಸಹ ಬಿದ್ದಿಲ್ಲ. ಈ ಬ್ಲ್ಯಾಕ್ ಮೆಟಲ್ಲು ಬೇಗ ಕಪ್ಪಾಗ್ಬಿಡುತ್ತೆ, ಬಟ್ ಇದು ಯಾವುದೇ ರೀತಿ ಕಪ್ಪಾಗಿಲ್ಲ. ನೀವು ಇದು ಬ್ಲ್ಯಾಕು ಮತ್ತು ಸಿಲ್ವರ್ ಮೆಟಲ್ ಇರೋ ಅಂಥದ್ದು. ಸೊ ಇದಕ್ಕೆ ಅಂತಲೇ ನೀವು ನೀಟಾಗಿ ಕಾಪಾಡಿಕೊಂಡ್ರೆ ಯಾವುದು ಸಹ ಹಾಳಾಗೋದಿಲ್ಲ. ನೀವು ಹೇಗೆ ತಗೊಂಡಿರ್ತೀರ ಅದೇ ರೀತಿ ಇರುತ್ತೆ. ಇದು ಬಂದು PUಲ್ ತಗೊಂಡಿದ್ದು. ಸೊ ಇದು ಮತ್ತು ಮೊದಲೇ ತೋರಿಸ್ದೆ ಅಲ್ವಾ, ಇದು ಒಟ್ಟಿಗೆ ತಗೊಂಡಿದ್ದು. ಹಾಗೆ ಎರಡೂ ಸಹ ನಾವು ಒಂದು ಸರದ ಸೆಟ್ಟು ಅಂತ ಅನಿಸುತ್ತೆ, ಬಟ್ ಸೆಟ್ಟಲ್ಲ, ಇದೇ ಸಪ್ರೇಟು ಇದೇ ಸಪ್ರೇಟು. ಯಾವ ರೀತಿ ಇದೆ ಅಂತ ನೋಡಬಹುದು ನೀವು. ಒಂಚೂರು ಏನೂ ಆಗಿಲ್ಲ, ಅಷ್ಟು ಮಸ್ತಾಗಿ ಇದೆ. ಇದೆಲ್ಲ ತುಂಬ ಸಿಂಪಲ್ ಆಗಿರೋದು, ಆಮೇಲೆ ತೋರಿಸ್ತೀನಿ ಕೊನೆಯಲ್ಲಿ. ಇದು ಟ್ರೆಂಡಿಂಗು. ನನಗೆ ಆಲ್ಮೋಸ್ಟ್ ಎಲ್ಲಿಗೆ ಹೋದ್ರೂ ಪಿಕಾಕ್ ಇರೋ ಅಂಥದ್ದನ್ನ ಬೇಗ ತಗೋತೀನಿ, ಅದೇ ಸಹ ಕಣ್ಣಿಗೆ ಬೀಳುತ್ತೆ. ಇದು ಸಹ ಎರಡು ಪಿಕಾಕ್ ಇದೆ, ತುಂಬ ಚೆನ್ನಾಗಿದೆ. ಇದು ಕೆಳಗಡೆ ಗೆಜ್ಜೆ ಇದಿರೋದೇ ಈ ಥರ ಫುಲ್ಲು ಜಾಸ್ತಿ ಬ್ಲ್ಯಾಕ್ ಮೆಟಲ್ಲು. ತುಂಬ ಇಷ್ಟ ಆಗಿ ತಗೊಂಡಂತಹ ಒಂದು earrings. ಆಲ್ಮೋಸ್ಟ್ ಎಲ್ಲ ಇಷ್ಟ ಆಗೇ ತಗೊಂಡಿದ್ದು. ಕೆಲವೊಂದು ನಮ್ಮ ಮನೆಯವರು ಇಷ್ಟಪಟ್ಟು ಕೊಡಿಸಿರ್ತಾರೆ, ಕೆಲವೊಂದು ನನಗೆ ತುಂಬ ಇಷ್ಟ ಆಗಿ ತಗೊಂಡಿರ್ತೀನಿ. ಕೆಲವೊಂದು ಕಲರ್ ಇಷ್ಟ ಆಗಲಿಲ್ಲ ಅಂದರೆ ಪ್ಯಾಟ್ರನ್ ಇಷ್ಟ ಆಗಿರುತ್ತೆ. ಇದನ್ನು ನೋಡಬಹುದು ಎಷ್ಟು ಚೆನ್ನಾಗಿದೆ ಅಂತ ಅಂದ್ಬಿಟ್ಟು, ಒಂದಕ್ಕೊಂದೆಲ್ಲ ಚೆನ್ನಾಗಿದೆ. ಇದೆ ನಮ್ಮಮ್ಮ ಯಾವಾಗಲೂ ಬೈತಾ ಇರೋದು, ನೋಡಿದವರೆಲ್ಲ ಬೈತಾರೆ, ಇದೆಲ್ಲ ತಗೊಳ್ಳೋ ಬದಲು ಇದಕ್ಕೆಲ್ಲ ಒಂದು ಗೋಲ್ಡ್ ಬಂದಿರೋದು, ಇದೆಲ್ಲ ತಗೊಂಡು ವೇಸ್ಟ್ ಮಾಡ್ತೀಯಾ ಅಂತ. ಬಟ್ ನನಗೆ ಖುಷಿ ಕೊಡುತ್ತೆ ಇದು. ಇದು ಜುಮ್ಕ, ಇದು ಈಗಿನ ಟ್ರೆಂಡಲ್ಲಿ ಬಂದಿರೋ ಅಂಥದ್ದು. ಇದು ತೊಗೊಂಡು ಒಂದು 2 ವರ್ಷ ಆಯಿತು. ಇದು 100 ರುಪೀಸು 120ನೋ ಇರಬೇಕು, ಅಷ್ಟು ನೆನಪಿಲ್ಲ. ತುಂಬ ಇಷ್ಟ ಆಯಿತು, ಬಟ್ ಪ್ರೈಸು ಸ್ಯಾಟಿಸ್ಫೈ ಆಗಲಿಲ್ಲ, ಬಟ್ ತಗೊಂಡೆ. ಇದೆಲ್ಲ ಡ್ರೆಸ್ಸು ಆಲ್ಮೋಸ್ಟು ಇದನ್ನ ಹಾಕಿರೋ ಅಂಥದ್ದು ನಾನು ಸಿಂಪಲ್ಲು ಟಾಪಾಗೆ ಲೆಗ್ಗಿನ್ಸ್ ಹಾಕ್ದಾಗಲೇ ಹಾಕಿದ್ದೀನಿ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಫ್ಯಾನ್ಸಿ ಸ್ಯಾರಿಗಳಿಗಂತೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಕಾಲೇಜು ಹಾಗೆ ಸ್ಕೂಲು ಟೀಚರ್ಸ್ಗಂತೂ ಇದು ವೇರ್ ಮಾಡಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಂತರದಲ್ಲಿ ಈ ದಪ್ಪ ದಪ್ಪದ ಜುಮ್ಕಿ ನೋಡಬಹುದು ಯಾವ ರೀತಿ ಇದೆ ಅಂತ ಅಂದ್ಬಿಟ್ಟು. ಇದು ಬ್ಲ್ಯಾಕ್ ಮೆಟಲು, ಸಕ್ಕದಾಗಿದೆ, ಚೆನ್ನಾಗಿ ಕಾಣಿಸುತ್ತೆ ಹಾಕ್ಕೊಂಡ್ರೆ. ಇದು 100. ಏನು ಮಸ್ತಾಗಿದೆ ಅಲ್ವಾ? ಸೊ ಕೆಲವೊಂದು ಓಲೆಗಳು ಒಬ್ಬೊಬ್ರಿಗೆ ಇಷ್ಟ ಆಗಲ್ಲ, ಜಿಂಗಿ ಜಿಂಗಿ ಅಂತ ಅನಿಸುತ್ತೆ, ಅಂದರೆ ತುಂಬ ಗ್ರ್ಯಾಂಡಾಗಿದೆ ಅಂತ ಅವ್ರು ಯಾರು ವೇರ್ ಮಾಡಿರೋದಿಲ್ಲ ಅಲ್ವಾ? ಬಟ್ ನಾನು ವೇರ್ ಮಾಡಿದ್ದೀನಿ, ನನ್ನ ಮುಖಕ್ಕೆ ಚೆನ್ನಾಗಿ ಕಾಣಿಸುತ್ತೆ, ಇಷ್ಟಪಟ್ಟೆ ಎಲ್ಲ ತೊಗೊಂಡಿರೋದು. ತುಂಬ ಚೆನ್ನಾಗಿದೆ. ಇದೊಂದು 2 ವರ್ಷದ ಓಲೆ, ಟ್ರೆಂಡಿಂಗ್, 2 ವರ್ಷದ ಟ್ರೆಂಡಿಂಗ್, ಒಂದು ಅರಳು ಸಹ ಉದ್ರಿಲ್ಲ, ನೀಟಾಗಿದೆ. ಇದು ಬಂದು ರೀಸೆಂಟಾಗಿ ವುಮೆನ್ಸ್ ಡೇಲಿ ಗೇಮು ಗೆದ್ದಿದ್ದಕ್ಕೆ ನನಗೆ ಕೊಟ್ಟಿದ್ದಂತಹ ಓಲೆ ಇವೆರಡು ನಿಮಗೆ ಗೊತ್ತೇ ಇದೆ. ತಗೋಬೇಕಂತ ಆಸೆಯಾಗಿದ್ದೆ, ಬಟ್ ಅಷ್ಟು ಅಂದರೆ ತಗೋಬೇಕು ಬೇಡ ಅಷ್ಟೇ ಇತ್ತು. ಬಟ್ ಅದು ಗಿಫ್ಟಾಗಿ ಬಂತು. ಇದು ಮದುವೆ ಆದ ಹೊಸ್ತ್ರಲ್ಲಿ, ಅಂದರೆ ಒಂದು 6 ವರ್ಷದ ಹಿಂದೆ ನಮ್ಮ ಮನೆಯವರು ಇಷ್ಟಪಟ್ಟು ತಗೊಟ್ಟಿದ್ದು. ಮೊದಲೇ ಹೇಳಿದ ರೀತಿ ಪಿಕಾಕ್ ಡಿಸೈನ್ ಇದೆ ಅಲ್ವಾ, ಈ ಪಿಕಾಕ್ ಡಿಸೈನ್ ಅಂದರೆ ತುಂಬ ಇಷ್ಟ ಆಗುತ್ತೆ ನಮ್ಮ ಮನೆಯವ್ರಿಗೆ, ನನಗೆ. ಅದೊಂದು ಸಿಂಬಲ್ ಅಂತ ಹೇಳ್ಬಹುದು. ಸೊ ಇದಿಷ್ಟ ಆಗಿ ತಗೊಂಡಿದ್ದಂತಹ ಓಲೆ. ಇದು ಸ್ವಲ್ಪ ಭಾರ ಇದೆ, ಒಂದೊಂದು ಭಾರ ಇರುತ್ತೆ, ಒಂದೊಂದು ಲೈಟ್ ವೇಟ್ ಆಗಿರುತ್ತೆ. ಬಟ್ ನನಗೇನೂ ಆಗಲ್ಲ ಕಿವಿ. ಒಬ್ಬೊಬ್ರಿಗೆ ಗೋಲ್ಡ್ ಬಿಟ್ಟು ಬೇರೆ ಓಲೆಗಳು ಹಾಕಿದ್ರೆ ಕಿವಿ ನೋವು ಬಂದ್ಬಿಡುತ್ತೆ, ಹಾಗೆ ಗಾಯನೂ ಆಗ್ಬಿಡುತ್ತೆ. ಸೊ ಆ ರೀತಿ ಏನಿಲ್ಲ, ಅದೊಂದು ಪುಣ್ಯ ಅಂತ ಹೇಳ್ಬೋದು. ಇದು ತುಂಬ ಚೆನ್ನಾಗಿ ಕಾಣಿಸುತ್ತೆ ಡ್ರೆಸ್ಸಸ್ಗೆ, ಫ್ಯಾನ್ಸಿ ಸ್ಯಾರಿಗೆ, ಸಿಂಪಲ್ ಆಗಿದ್ದಾಗೂ ಹಾಕ್ಕೊಂಡು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದು 5 ವರ್ಷದ ಹಿಂದೆ ತಗೊಂಡಿದ್ದು, ನಮ್ಮ ಮಾವ ಕೊಡಿಸಿದ್ದು ಓಲೆ. ಇದು ಸಹ ಪಿಕಾಕ್ ಡಿಸೈನ್ ಇದೆ, ತುಂಬ ಸಿಂಪಲ್ ಆಗಿ ತುಂಬ ಚೆನ್ನಾಗಿದೆ ನೋಡಬಹುದು. ಪಿಕಾಕು ಕೆಳಗಡೆ ಒಂದು ವೈಟ್ ಮುತ್ತೊಂದು ಸ್ಟೋನು, ತುಂಬ ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಒಂದಕ್ಕೊಂದಕ್ಕಿಂತ ಒಂದು ಚೆನ್ನಾಗಿದೆ. ನನಗೊಂಥರ ಏನೋ ಒಂಥರ ಖುಷಿ. ಇದು ನಮ್ಮ ತಾತ ಕೊಡಿಸಿದ್ದು ಓಲೆ. ಆಲ್ಮೋಸ್ಟ್ ಇದು 7th 6th 7thಲ್ಲಿದ್ದಾಗ ತಗೊಂಡಿದ್ದು. ಎಷ್ಟು ವರ್ಷ ಆಯಿತು, ಒಂದು 12 ವರ್ಷ ಆಯ್ತೇನೋ. 2010 11ರಲ್ಲ ತಗೊಂಡಿದ್ದು. ತುಂಬ ಚೆನ್ನಾಗಿದೆ, ಏನೂ ಆಗಿಲ್ಲ. ಮುತ್ತಿನ ಓಲೆ ಅಂತಾರಲ್ವ, ಸೊ ಆ ರೀತಿ ಇದೆ. ಜಸ್ಟ್ ಇದು 120 150 ಕೊಟ್ಟು ತಗೊಂಡಿದ್ದು, ಸಕ್ಕದಾಗಿದೆ.
ನೆಕ್ಸ್ಟು ಇದನ್ನು ಸಹ ನಮ್ಮ ತಾತನೇ ಕೊಡಿಸಿದ್ದು. ಇಲ್ಲ ನನಗೆ ಬೇಡ ಅಂದೆ, ಇಲ್ಲ ತುಂಬ ಚೆನ್ನಾಗೈತೆ ತಕೋ ತಕೋ ಅಂತ ಹಿಂಸೆ ಮಾಡಿ ಕೊಡಿಸ್ತು. ಇದ್ರದ್ದು 400 ರೂಪಾಯಿ ಏನೋ ಅವಾಗಲೇ. ಇದನ್ನು ಸಹ 2010-11ರಲ್ಲ ತಗೊಂಡಿದ್ದು. ಒಂಚೂರು ಸ್ಟೋನ್ ಏನಾರು ಆಗಿದೆಯಾ ಅಂತ ನೀವೇ ಹೇಳಿ. ಒಂಚೂರು ಸ್ಟೋನ್, ಇದು ಸ್ಟೋರಲ್ಲಿ ತಗೊಂಡಿದ್ದು. ಅವಾಗೆಲ್ಲ ನಮ್ಮ ತಾತ ಅಂಗಡಿ ಇಟ್ಕೊಂಡಿತ್ತು, ಅವಾಗ ಮಾರ್ತಾ ಇತ್ತು ಓಲೆಗಳು, ಬಳೆ ಸರ, ಬ್ಯಾಂಗಲ್ಸ್ ಎಲ್ಲನೂ. ಅದರಲ್ಲಿ ಸ್ವಲ್ಪ ನಾನು ತಗೊಂಡಿದ್ದೀನಿ. ಚಿಕ್ಕ ಚಿಕ್ಕ ಓಲೆ ಎಲ್ಲ ಅಲ್ಲೇ ತಗೊಂಡಿರೋದು. ಈ ದೊಡ್ಡ ದೊಡ್ಡ ಓಲೆ ಎಲ್ಲ ಮಾಡ್ತಿರ್ಲಿಲ್ಲ ಅವಾಗ, ಚಿಕ್ಕದೇ ಅಲ್ವಾ ಆಲ್ಮೋಸ್ಟ್ ತಗೋತಾ ಇದ್ದಿದ್ದು. ಯಾರು ದೊಡ್ಡದಂತೂ ಯೂಸ್ ಮಾಡಲ್ಲ, ಈಗ ಅಷ್ಟೇ ಯೂಸ್ ಮಾಡೋದು. ಇದು ಬಂದು ಬ್ಲ್ಯಾಕ್, ಫುಲ್ ಬ್ಲ್ಯಾಕಲ್ಲಿದೆ ಓಲೆ, ಪಿಕಾಕ್ ಇರೋ ಅಂಥದ್ದು. ನೋಡಿ ಎಷ್ಟು ಚೆನ್ನಾಗಿದೆ, ಸ್ಟೆಪ್ ಸ್ಟೆಪ್ ಬೈ ಜುಮ್ಕಾ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದನ್ನು ನೀವು ಲಾಂಗ್ ಡ್ರೆಸ್ಗೆ ಹಾಕಬೇಕು, ಇಲ್ಲ ಅಂದರೆ ಪ್ಲೈನ್ ಬ್ಲ್ಯಾಕ್ ಸ್ಯಾರಿಗೆ ವೇರ್ ಮಾಡಬೇಕು. ನೆಕ್ಸ್ಟ್ ಇದು ಬಂದು ಇವಾಗ ಒಂದು ವರ್ಷದ ಹಿಂದೆ ತಗೊಂಡಿರೋ ಅಂಥದ್ದು, ಟ್ರೆಂಡಿಂಗ್ ಆಗಿರುವ ಮುತ್ತಿನ ಸ್ಟೆಪ್ ಬೈ ಸ್ಟೆಪ್ಪು. ನನಗೊಂದು ಸ್ವಲ್ಪ ಲಾಂಗ್ ಇದ್ರೆ ಇಷ್ಟ ಆಗುತ್ತೆ ಅಂತ ಮೊದಲೇ ಹೇಳಿದೆ ಅಲ್ವಾ, ಅದಕ್ಕೆ ಇಷ್ಟು ಲಾಂಗ್ ಇರೋ ಅಂಥದ್ದು ತಗೊಂಡಿದ್ದೀನಿ. ಈ ರೀತಿ ಇದೆ ಇದು. ಇದು ಇವಾಗ ರೀಸೆಂಟಾಗಿ ಒಂದು ವರ್ಷದ ಹಿಂದೆ ತಗೊಂಡಿರೋ ಅಂಥದ್ದು. ಸೊ ಅವಾಗೆಲ್ಲ ತುಂಬ ಟ್ರೆಂಡಿಂಗ್ ಆಗಿತ್ತು ಈ ಥರ ಹ್ಯಾಂಗ್ ಮಾಡೋ ಅಂಥದ್ದು, ಲಾಕ್ ಮಾಡೋ ಅಂಥದ್ದು. ಇದಿಷ್ಟ ಆಗಿ ತಗೊಂಡೆ. ಅದೇ ರೀತಿ ಇದು ಬಂದು ಒಂದು 2 ವರ್ಷ ಆಯ್ತೇನೋ. ಇದಂತೂ ತುಂಬ ವೆಯ್ಟ್ ಇದೆ. ಇದು 100 ರುಪೀಸು. ಪಿಕಾಕ್ ಡಿಸೈನು, ಆಲ್ಮೋಸ್ಟ್ ಎಲ್ಲ ಪಿಕಾಕ್ ಡಿಸೈನೇ ಇದೆ. Peacock design step by step, ಅದ್ರ ಫೆದರ್ ಥರ, ಅಂದರೆ ಆಲ್ಮೋಸ್ಟ್ ಯಾವುದಕ್ಕೆ ಮ್ಯಾಚ್ ಆಗೋದು, ಯಾವ ಓಲೆ ಒಂದು ಬಟ್ಟೆಗೆ ಮ್ಯಾಚ್ ಆಗೋದಿಲ್ಲ ಅಲ್ವಾ, ಮಲ್ಟಿ ಕಲರ್ ಇರುತ್ತಲ್ಲ, ಅದಕ್ಕೆ ಇದನ್ನು ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೆಕ್ಸ್ಟ್ ಬಂದು ಈ ಓಲೆ, ಆಗ ಸಿಂಪಲಾಗಿ ಟ್ರೆಂಡಿಂಗ್ ಇತ್ತು ಇದು. ಇದು ತಗೊಂಡು ನಿಮ್ಗೆ ಆಶ್ಚರ್ಯ ಆಗ್ಬೋದು, 2010ರಲ್ಲೇ ತಗೊಂಡಿರೋ ಅಂಥದ್ದು. ಈ ರೀತಿ ಇವೆಲ್ಲ ಸಿಂಪಲ್ ಓಲೆಗಳಿದೆ. ಕೆಲವೊಂದು ಸಾರಿ ಸಿಂಪಲ್ ಓಲೆನೂ ಚೆನ್ನಾಗಿ ಕಾಣಿಸುತ್ತಲ್ವ, ಅಂದರೆ ನಾವು ಯಾವ ರೀತಿ ರೆಡಿ ಆಗ್ತೀವಿ, ಯಾವ ಬಟ್ಟೆ ಹಾಕ್ತೀವಿ ಅದ್ರ ಮೇಲೆ ಹೋಗುತ್ತೆ. ಈ ಥರ ಸಿಂಪಲ್ ಓಲೆ. ಎಷ್ಟು ಓಲೆಗಳಿದೆ ಅಂತ ನನಗೆ ಕಮೆಂಟ್ಸ್ ಮೂಲಕ ನೀವು ತಿಳಿಸಿ. ಇದೆಲ್ಲ ಬಂದು ಈ ಥರ ಕೇಳಿಸ್ಕೊಳ್ಳಿ, ಒಂಥರ ಗಾಜು ಥರ ಇದೆ. ಸೊ ಆ ರೀತಿ ಓಲೆ. ಇದಂತೂ ತುಂಬ ಹಳೇ ಕಾಲದ ಓಲೆ, ಈಗ ಈ ಥರ ಸಿಗೋದೇ ಇಲ್ಲ. ಆ ರೀತಿಯಲ್ಲಿ ಇದು ಅಚ್ಚೆ ಥರ ಇದೆ, ಇದು ಗುಂಡು ರೀತಿ ಇದೆ.
ಇದು ಬ್ಲೂ ಕಲರ್, ಗ್ರೀನ್ ಕಲರ್. ಇದು ಬಂದು ನಾನು ಮೈಸೂರಿಗೆ 8ರಿಂದ ಅಪ್ ಆ್ಯಂಡ್ ಡೌನ್ ಮಾಡಿ ಒಂದು ಸ್ಕೂಲ್ಗೆ ಹೋಗೋದಕ್ಕೆ ಶುರು ಮಾಡಿದೆ. ಸೊ ಅಂಥ ಟೈಮಲ್ಲಿ ಫಸ್ಟು ಕೊಟ್ಟು 5 ರೂಪಾಯೋ 10 ರೂಪಾಯೋ ಕೊಟ್ಟು ತೊಗೊಂಡಿರೋ ಅಂತಹ ಓಲೆ ಇದು. ಇದಂತೂ ಯಾವಾಗಲೂ ನನಗೆ ಲೈಕ್ ಆಗುತ್ತೆ, ರಾಮ ಗ್ರೀನ್ ಕಲರು. ಇದು ಅಷ್ಟೇ ಒಂದು ಸ್ವಲ್ಪ ಕಲ್ಲು ಥರದ್ದು. ಇದು ಇವಾಗ ರೀಸೆಂಟಾಗಿ ತಗೊಂಡಿದ್ದು ಓಲೆ. ಸೊ ಆ ರೀತಿ ಗಾಜು ಥರದಲ್ಲಿ ಈ ಥರ ಮಧ್ಯ ಗೋಲ್ಡನ್ ಈ ಥರ ರೌಂಡ್ ರೌಂಡ್ ಫಿನಿಶಿಂಗ್ ಬಂದಿದೆ, ನೋಡಬಹುದು ಈ ಥರ. ಸೊ ಅದರಲ್ಲೇ ಈ ಕಲರ್ ಇದೆ. ಇದು ಅವಾಗೆಲ್ಲ ಒಂದು ಟ್ರೆಂಡಿಂಗ್ ಇತ್ತು, ಕೆಳಗಡೆ ಬೀಳ್ಸಿದ್ರೆ ಸ್ವಲ್ಪ ಜಾಸ್ತಿ ಇದಾದರೆ ಒಡೆದೋಗ್ಬಿಡುತ್ತೆ, ಆ ರೀತಿ ಇದು ಎಲ್ಲೋ. ಅಂದರೆ ಇದೆಲ್ಲ ನೀವು ಡೈಲಿ ಯೂಸ್ಗೆ ಸಿಂಪಲ್ಲಾಗಿ ಡ್ರೆಸ್ ಹಾಕಿದಾಗ ಈ ಥರ ಸಿಂಪಲ್ಲಾಗಿ ಓಲೆ ಹಾಕೋಬಹುದು. ಅದಕ್ಕೆ ಇದು ತುಂಬ ಏಳು ಮಾಡಿಸಿದ್ದು. ಇದು ಒಂದು ಸ್ಟೋನ್ ಇರೋ ಅಂಥ ಓಲೆ. ಇದನ್ನು ನೆಕ್ಸ್ಟ್ ತೋರಿಸ್ತೀನಿ. ಇದು ನೋಡಬಹುದು ನೀವು ಒಳಗಡೆ ಯಾವ ರೀತಿ ಕಾಣಿಸುತ್ತೆ ಅಂತ ಅಂದ್ಬಿಟ್ಟು ನೋಡಿ. ಮೇಲ್ಗಡೆ ವೈಟು ಗೋಲ್ಡು ಮತ್ತು ಒಳಗಡೆ ಬ್ಲ್ಯಾಕ್ ಗೋಲ್ಡು ಒಂಥರ ಪರ್ವತದ ಥರ ಇದೆ. ರಿಯಲಾಗಿ ನೋಡಿದ್ರೆ ಚೆನ್ನಾಗಿ ಅನಿಸುತ್ತೆ ನಿಮಗೆ. ಇಷ್ಟು ಈ ರೀತಿ ಗಾಜಿನ ಥರದ್ದು ಓಲೆಗಳಲ್ಲಿ ಇರೋ ಅಂಥದ್ದು. ನಂತರದಲ್ಲಿ ಈ ಥರ ಬಟ್ಟೆದು ಓಲೆ ಬರ್ತಿತ್ತು. ಇದು ಒಂದು ನಾನು 7th 8th ಇದ್ದಾಗ ಟ್ರೆಂಡಿಂಗ್ ಆದಂತಹ ಓಲೆ. ಸೊ ಇದರಲ್ಲಿ ಕಲರ್ ಇರುತ್ತೆ. ಇಷ್ಟು ಕಲರ್ನ ತಗೊಂಡಿದ್ದೀನಿ. ಅಂದರೆ ಎಲ್ಲ ಬಟ್ಟೆಗಳಿಗೂ ಆವಾಗ ಸ್ಕೂಲ್ ಟೈಮಲ್ಲಿ, ನಾನು ಹೋಗ್ತಿದ್ದ ಸ್ಕೂಲ್ ಟೈಮಲ್ಲಿ ದೊಡ್ಡ ದೊಡ್ಡ ಓಲೆ ಹಾಕೋಗಿರಲಿಲ್ಲ. ಆವಾಗ ಸಿಂಪಲಾಗಿ ಎಲ್ಲ ಬಟ್ಟೆಗೂ ಮ್ಯಾಚ್ ಆಗುತ್ತೆ ಅಂದ್ಬಿಟ್ಟು ಈ ಒಂದು ಬಟ್ಟೆದು ತಗೊಂಡಿದ್ದಿದ್ದು. ಸ್ಮೂತಾಗಿದೆ. ನಂತರದಲ್ಲಿ ಸಿಲ್ವರ್ ಥರ ಕಾಣಿಸುತ್ತೆ ಇದು ಅಂತ ಅಂದ್ಬಿಟ್ಟು ಇಷ್ಟಪಟ್ಟು ತಗೊಂಡೆ, ಫ್ಲವರ್ ಥರ ಇದೆ ಅಂತ. ಅದು ಬಿಟ್ಟರೆ ಈ ಥರ ಮುತ್ತಿನ ಥರದ್ದು ಓಲೆ. ನಂತರದಲ್ಲಿ ಸ್ಮಾಲ್ ಜುಮ್ಕ. ಇದು ನನ್ನ ಕಿವಿಗೇನು ಅಷ್ಟು ಚೆನ್ನಾಗಿ ಕಾಣಿಸಲ್ಲ, ಬಟ್ ಒಂದೊಂದ್ಸತಿ ಯೂಸ್ ಆಗುತ್ತಲ್ವ ಅಂದ್ಬಿಟ್ಟು ತಗೊಂಡೆ. ನಂತರದಲ್ಲಿ ಇದು ಬಂದು ಈ ರೀತಿ ಇದೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ ಇದು. ನೆಕ್ಸ್ಟು ಇದು ಓಲೆ, ಇದು ಅಷ್ಟೇ ಜುಮ್ಕ ಸ್ಟೆಪ್ ಸ್ಟೆಪ್ ಬಂದಿದೆ, ಸ್ಟೋನ್ ಇದೆ. ಈ ಓಲೆ ನೋಡಿ ಎಷ್ಟು ಸಕ್ಕತ್ತಾಗಿ ಕಾಣಿಸುತ್ತಲ್ವ. ಲಾಂಗ್ ಡ್ರೆಸ್ಗೆ ಹಾಕಬೇಕು, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದಕ್ಕೆ ತಕ್ಕಾಗೆ ರೆಡಿ ಆಗಬೇಕು.
ನಂತರದಲ್ಲಿ ಈ ಓಲೆಗಳು ಅಂದರೆ ಈ ಥರ ಬರುತ್ತಲ್ವ, ಸಿಂಗಲ್ ಸ್ಟೋನ್ಸು ಈ ಥರ ಬರೋ ಅಂಥ ಓಲೆ. ಆವಾಗ ಟ್ರೆಂಡಿಂಗ್ ಇತ್ತು ಇದು. ಮೂಗುಗೂ ಹಾಕೋಬಹುದು, ಸೈಡ್ ಕಿವಿಗೂ ಹಾಕೋಬಹುದು. ಕಾಣಿಸ್ತಿದೆಯಾ ಕಲರ್ ಎಷ್ಟು ಚೆನ್ನಾಗಿದೆ ಅಂತ? ಅವಾಗೆಲ್ಲ ಜಾಸ್ತಿ ಇದನ್ನು ಇಷ್ಟಪಡ್ತಿದ್ರು. ಅಂದರೆ ಸ್ಟೆಪ್ ಬೈ ಸ್ಟೆಪ್ ಈ ಥರ ಸ್ಟೋನ್ ದಪ್ಪದ್ರಿಂದ ಚಿಕ್ಕದ ಥರ ಬರ್ತಿತ್ತು. ಸೊ ಅದು ಇಷ್ಟು ಓಲೆಗಳು. ಇದರಲ್ಲಿ ಒಂದು ಕಮ್ಮಿ ದುಡ್ಡಿಂದಂತ ಹೇಳ್ದೆ ಅಲ್ವಾ, ಸೊ ಅದು ಈ ಓಲೆನೇ ತುಂಬ ಇಷ್ಟ ಆಗುತ್ತೆ ನನಗೆ. ಬಟರ್ಫ್ಲೈ ಡಿಸೈನ್ ಬಂದಿದೆ, ನೀವು ನೋಡಬಹುದು. ಹಾಗೆ ಎಲ್ಲ ಕಲರು ಇದೆ, ಮಲ್ಟಿ ಕಲರ್ಸು. ಇದು ನನಗೆ PUಲಿದ್ದಾಗ ತಗೊಂಡಿರೋ ಅಂಥದ್ದು ವಿಶಾಲ್ ಮಾರ್ಟಲ್ಲಿ. ಇದ್ರ ಪ್ರೈಸು ನೀವು ಕಮೆಂಟ್ಸ್ ಮೂಲಕ ತಿಳಿಸಿ, ಹೇಳ್ಬಿಡ್ತೀನಿ ನಾನೇ. ಸೊ ಇದ್ರ ಪ್ರೈಸ್ ಬಂದು ಕೇವಲ 5 ರೂಪಾಯಿ ಅಷ್ಟೇ. ಒಂಥರ ಚೆನ್ನಾಗಿದೆ, ಏನೂ ಆಗಿಲ್ಲ, ಮಸ್ತಾಗಿದೆ, ಒಂದೇನೂ ಸಹ ಅರಳು ಸಹ ಬಿದ್ದಿಲ್ಲ. ಸೊ ಇವಾಗ ಯಾವ ರೀತಿ ನಾನು ಎಲ್ಲನೂ ಎತ್ತಿಡ್ತೀನಿ ಅಂತ ನಿಮ್ಗೆ ತಿಳಿಸ್ಕೊಡ್ತೀನಿ. ಚಿಕ್ಕ ಚಿಕ್ಕ ಓಲೆ ಎಲ್ಲ ಈ ಥರ ಯಾವ್ದಾದ್ರು ನೀವು ಬಾಕ್ಸ್ಗೆ ಹಾಕಿ ಇಟ್ಕೊಳ್ಳಿ, ಏನೂ ಆಗೋದಿಲ್ಲ. ಬಟ್ ಈ ದೊಡ್ಡ ದೊಡ್ಡ ಓಲೆನ ನೀವು ಯಾವ ರೀತಿ ಇಟ್ಕೊಂಡಿರ್ತೀರ ಅಂತ ನನಗೆ ಗೊತ್ತಿಲ್ಲ. ಬಟ್ ಈ ಬಾಕ್ಸ್ನ ನಾನು ಆರ್ಡ್ರ್ ಮಾಡಿದ್ದೆ, ತುಂಬ ಚೆನ್ನಾಗಿದೆ, ತುಂಬ ವರ್ಷದಿಂದನೂ ಸಹ ಯೂಸ್ ಮಾಡ್ತಾ ಇದ್ದೀನಿ. ಈ ಥರ ಗ್ಯಾಪ್ ಇರುತ್ತೆ, ಅಂದರೆ ನೀವು ಎಲ್ಲಿಗೆ ಬೇಕೋ ಅಲ್ಲಿಗೆ ಈ ಥರ ಹಾಕೋಬಹುದು ಮಧ್ಯ. ಅಂದರೆ ದೊಡ್ಡ ದೊಡ್ಡ ಓಲೆ ಇದೆ ಅಲ್ವಾ, ಅದಕ್ಕೆ ಜಾಸ್ತಿ ಜಾಸ್ತಿ ಗ್ಯಾಪ್ ಕೊಟ್ಟಿದ್ದೀನಿ. ಸಿಂಪಲ್ ಗ್ಯಾಪ್ ಬರೋದು ಅಂತ ಅಂದರೆ ಇಷ್ಟೇ ಗ್ಯಾಪ್ ಇರುತ್ತೆ ಈ ಡಬ್ಬದಲ್ಲಿ. ಅಂದರೆ ನಿಮ್ಗೆ ತೋರಿಸ್ತೀನಿ ನೋಡಿ, ಇದು ಈ ಬಾಕ್ಸ್ ಇದೆ, 2 ಬಾಕ್ಸ್, ಇದು 4 ಬಾಕ್ಸ್ ಆಗುತ್ತೆ. ಸೊ ಈ ರೀತಿ ಚಿಕ್ಕ ಚಿಕ್ಕ ಓಲೆಗೆಲ್ಲ ಈ ಥರ ಬಾಕ್ಸ್ ಸಾಕಾಗತ್ತೆ. ಬಟ್ ದೊಡ್ಡ ದೊಡ್ಡ ಓಲೆಗೆ ನಮ್ಗೆ ಇದೆರಡು ತೆಗಿಲೇಬೇಕಾಗತ್ತೆ. ಈ ರೀತಿ ಓಲೆನ ಜೋಡಿಸ್ಕೊಂಡು ನೀಟಾಗಿ ಗಾಳಿ ಹಾಡದ ರೀತಿ ಇಟ್ಕೋಬೇಕು, ತುಂಬ ಚೆನ್ನಾಗಿರುತ್ತೆ. ಕೆಲವೊಂದು ಗೋಲ್ಡ್ ಫಿನಿಶಿಂಗ್ ಬಂದಿರೋ ಅಂಥದ್ದು ಓಲೆಗಳನ್ನ ಅದು ಹತ್ತಿಗೆ ಹಾಕಿ ಇಟ್ಕೋಬೇಕಾಗತ್ತೆ. ಇವಾಗ ಇದು ದೊಡ್ಡ ಓಲೆ ಆಗಿದೆ ಅಲ್ವಾ, ಇದು ಹೇಗಿಡೋಕ್ಕಾಗತ್ತೆ ಅಷ್ಟು ಚಿಕ್ಕ ಬಾಕ್ಸಲ್ಲಿ? ಆವಾಗ ಈ ಥರ ದೊಡ್ಡ ಓಲೆನ ಈ ಥರ ದೊಡ್ಡಿರೋ ಗ್ಯಾಪಲ್ಲೇ ಇಟ್ಕೋಬೇಕಾಗತ್ತೆ. ನೀವು ಈ ಥರ ಎಲ್ಲೆಲ್ಲೋ ಹಾಕ್ಬಿಟ್ರೆ ಎಲ್ಲಿ ನೀವು ರೆಡಿ ಆಗಬೇಕಿದ್ರೆ ಸಿಗೋದಿಲ್ಲ. ಅದೇ ನೀವು ನೀಟಾಗಿ ಒಂದು ಕಡೆ ಇಟ್ಕೊಂಡಿರಿ ಈ ಥರ ಜ್ಯುವೆಲರಿಗೇನೆ ಸಪ್ರೇಟು ಅಂತ ಅಂದ್ಬಿಟ್ಟು, ಆವಾಗ ನೀವು ಎಲ್ಲೇ ಹೋದ್ರೂ ಫಟಾಫಟ್ ಅಂತ ರೆಡಿ ಆದಾಗ ಮ್ಯಾಚಿಂಗ್ ಓಲೆ ಹಿಂಗೆ ತಗೊಬಿಟ್ಟು ಹಿಂಗೆ ಹಾಕೋಬಿಡ್ಬಹುದು. ಆವಾಗ ನಿಮಗೂ ಜಾಸ್ತಿ ಕೆಲಸ ಅಂತ ಅನಿಸೋದಿಲ್ಲ. ಬೇಕಿದ್ರೆ ಒಂದೊಂದಕ್ಕೆ ಎರಡೆರಡು ಓಲೆ ಹಾಕ್ಕೊಳ್ಳಿ, ಏನೂ ಪ್ರಾಬ್ಲಮ್ ಇಲ್ಲ.
ಈ ರೀತಿ ಇದನ್ನು ತೆಗೆದ್ಬಿಟ್ಟು ನಿಮಗೆ ಜಾಸ್ತಿ ಉದ್ದ ಇರುತ್ತಲ್ಲ ಓಲೆ, ಈ ರೀತಿ ಹಾಕ್ಕೊಂಡು ಇಟ್ಕೊಂಡಿರ್ತೀನಿ ನಾನು. ಇದೆಲ್ಲ ಜೋಡಿಸ್ಬಿಟ್ಟು ನಿಮ್ಗೆ ತೋರಿಸ್ತೀನಿ. ನೋಡಬಹುದು ನೀವು, ಅಲ್ಲಿರುವಂತಹ ಪೂರ್ತಿ ಓಲೆ ಇದರಲ್ಲಿ ಇಟ್ಸ್ಕೊಂಡಿದ್ದೆ. ಒಂದಕ್ಕೆ ಎರಡು ಮೂರು ಹಾಕ್ಕೊಂಡಿದ್ದೀನಿ, ತಗೋಬೇಕಾದ್ರೆ ಇದಾಗತ್ತೆ ಅಂತ ಅಂದ್ಬಿಟ್ಟು. ಸೊ ಇದನ್ನು ನಾವು ಬೇಕಿದ್ರೆ ನೆಕ್ಸ್ಟ್ ಹಾಕೋಬಹುದು. ಅದನ್ನು ಇಲ್ಲೇ ಸೈಡಲ್ಲಿ ಇಟ್ಕೊಂಡಿರ್ತೀನಿ, ಕಂಪಾರ್ಟ್ಮೆಂಟ್ ಮಾಡ್ಕೋಬಹುದು. ಈ ರೀತಿ ಇಟ್ಕೋತೀನಿ ನಾನು. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಹೇಗಿತ್ತು ಅಂತ ತಿಳಿಸಿ. ಹಾಗೆ ನಮ್ಮ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೊಮ್ಮೆ ಮಗದೊಮ್ಮೆ ಅಂತ ಹೇಳ್ತೀನಿ. Thank you for watching. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್.